ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಅಯೋಧ್ಯೆ ಇಪ್ಪತ್ತ ಎರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ದೇವರ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಎಂಟು ಸೆಕೆಂಡಿಗೆ. ಈ ಅಯೋಧ್ಯೆಯಲ್ಲಿ ಆಗ್ತಾ ಇರ್ತಕ್ಕಂಥ ಈ ಮಂದಿರಕ್ಕೆ ಉಗ್ರ ಸಂಘಟನೆಗಳಿಂದ ಏನಾದರೂ ತೊಂದರೆ ಆಗ್ಬೋದಾ, ಬಾಂಬ್ ಬ್ಲಾಸ್ಟ್ ಆಗ್ಬೋದಾ, ಈ ದೇವಸ್ಥಾನವನ್ನು ನಾಶ ಮಾಡ್ತೀವಿ ಅಂತೇಳಿ ಅಲ್ಲಲ್ಲೇ ಮುಸ್ಲಿಂ ಸಂಘಟನೆಗಳ ಕೆಲ ಮುಖಂಡರು ಮುಖಂಡರುಗಳು ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇದು ನಿಜ ಆಗುತ್ತಾ? ಅವತ್ತಿನ ಗ್ರಹಕುಂಡಲಿಯ ಪ್ರಕಾರ ನೋಡೋದಾದರೆ ಮೇಷ ಲಗ್ನ, ಲಗ್ನದಲ್ಲೇ ಗುರು ಭಗವಾನರು ಸ್ಥಿತರಾಗಿದ್ದಾರೆ. ವೃಷಭ ರಾಶಿಯಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ಚಂದ್ರ ಸ್ಥಿತರಾಗಿದ್ದಾರೆ. ಕನ್ಯಾ ರಾಶಿಯಲ್ಲಿ ಕೇತು ಭಗವಾನರು ಸ್ಥಿತರಾಗಿದ್ದಾರೆ. ಧನಸ್ಸು ರಾಶಿಯಲ್ಲಿ ಕುಜ, ಬುಧ, ಶುಕ್ರ ಸ್ಥಿತರಾಗಿದ್ದಾರೆ. ಮಕರ ರಾಶಿಯಲ್ಲಿ ರವಿ, ಕುಂಭ ರಾಶಿಯಲ್ಲಿ ಶನಿ ಭಗವಾನರು, ಮೀನ ರಾಶಿಯಲ್ಲಿ ರಾಹು ಸ್ಥಿತರಾಗಿದ್ದಾರೆ. ಇಲ್ಲಿ ಒಂದು ಶುಭ ಕಾರ್ಯವನ್ನು ಮಾಡಬೇಕಾದ್ರೆ ಲಗ್ನದಲ್ಲಿ ಶುಭಗ್ರಹವಾದಂಥ ಬುಧ ಆಗ್ಬೋದು, ಗುರು ಆಗ್ಬೋದು, ಶುಕ್ರ ಇದ್ದಾಗ ಸಾವಿರ ಕೋಟಿವಷ್ಟು ದೋಷವನ್ನು ಪರಿಹಾರ ಮಾಡುತ್ತಾರೆ ಅಂತೇಳಿ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಇಲ್ಲಿ ಲಗ್ನದಲ್ಲಿ ಗುರು ಮಿತ್ರನಾಗಿ ಮೇಷರಾಶಿಯಲ್ಲಿ ಕೂತ್ಕೊಂಡಿರೋದ್ರಿಂದ ಶುಭ ಫಲವನ್ನು ಗುರು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಶನಿ ಭಗವಾನರು ಹನ್ನೊಂದನೇ ಮನೆಯಲ್ಲಿ ಸ್ವಕ್ಷೇತ್ರವಾಗಿ ಬಾಧಕಾಧಿಪತಿಯಾಗಿ ಕೂತ್ಕೊಂಡು ಮೂರನೇ ದೃಷ್ಟಿಯಿಂದ ನೋಡೋದ್ರಿಂದ ಸ್ವಲ್ಪ ಮಟ್ಟಿನ ವೈಬ್ರೇಷನ್ ಇರ್ತತೆ. ಯಾಕೆಂದರೆ ಶನಿ ಭಗವಾನರಿಗೂ ಸಹ ಸ್ವಕ್ಷೇತ್ರ ಬಲಿಷ್ಠವಾಗಿದ್ದಾರೆ, ಗುರುವಿಗಿಂತ ಬಲಿಷ್ಠವಾಗಿ ಇದ್ದಾರೆ.
ಇನ್ನು ಲಗ್ನದಿಂದ ನಾಲ್ಕನೇ ಅಧಿಪತಿಯಾದಂಥ ಚಂದ್ರ ಒಂದು ಮನೆ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಈ ಥರ ವಿಚಾರಗಳನ್ನು ವಿಮರ್ಶೆ ಮಾಡ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ನಾಲ್ಕನೇ ಭಾವ ಶುದ್ಧವಾಗಿ ಇರಬೇಕು ಅಂತೀವಿ. ಇಲ್ಲಿ ನಾಲ್ಕನೇ ಭಾವಾಧಿಪತಿಯಾದಂಥ ಚಂದ್ರ ಲಗ್ನದಿಂದ ಎರಡನೇ ಮನೆಯಲ್ಲಿ ಉಚ್ಚನಾಗಿ ವೃಷಭ ರಾಶಿಯಲ್ಲಿ ಕೂತ್ಕೊಂಡಿದ್ದಾನೆ. ಅಂದರೆ ನಾಲ್ಕನೇ ಮನೆಗೆ ಯಾವುದೇ ಪಾಪಗ್ರಹಗಳ ದೃಷ್ಟಿ ಇರೋದಿಲ್ಲ. ಆದ್ದರಿಂದ ಇಲ್ಲಿ ಚಂದ್ರನೂ ಸಹ ಶುಭಪ್ರದನಾಗಿದ್ದಾನೆ. ಇನ್ನು ದೇವಸ್ಥಾನ ಕಾರಕನಾದಂಥ ಶುಕ್ರ ಮನೆ ಕಾರಕರು ಆಗ್ತಾರೆ. ಶುಕ್ರನೂ ಸಹ ಲಗ್ನದಿಂದ ಒಂಬತ್ತನೇ ಮನೆಯಲ್ಲಿ ಧನುಸ್ಸು ರಾಶಿಯಲ್ಲಿ ಮಿತ್ರನಾಗಿ ಆ ಶತ್ರು ಆದರೂ ಸಹ ಆ ಶುಕ್ರನ ಮೇಲೆ ಯಾವುದೇ ಪಾಪಗ್ರಹಗಳ ದೃಷ್ಟಿ ಇಲ್ದಲೇ ಇರೋದ್ರಿಂದ ಶುಕ್ರ ಅಂದರೆ ಅಲ್ಲಿ ದೇವಸ್ಥಾನಕ್ಕೆ ತೊಂದರೆಗಳು ಸಾಧ್ಯತೆಗಳು ಕಡಿಮೆ ಇದೆ ಅಂತೇಳಿ ನಾವು ತಿಳ್ಕೊಬೇಕಾಗ್ತದೆ. ಇನ್ನು ಅಲ್ಲಿ ಏನಾದರೂ ಬಾಂಬ್ ಬ್ಲಾಸ್ಟ್ ಆಗಬೇಕು ಅಂತಂದರೆ ಅಥವಾ ಬೇರೆ ಇನ್ನಿತರ ಅಹಿತಕರ ಘಟನೆ ಆಗಬೇಕು ಅಂದರೆ ಕುಜ ನಾಲ್ಕನೇ ಮನೆಯನ್ನು ನೋಡಬೇಕು. ಇಲ್ಲಿ ಕುಜ ಎಂಟನೇ ದೃಷ್ಟಿಯಿಂದ ನಾಲ್ಕನೇ ಮನೆಯನ್ನು ನೋಡ್ತಾ ಇದ್ದಾರೆ. ಅಂದರೆ ಕಟಕ ರಾಶಿಯನ್ನು ಧನುಸ್ಸು ರಾಶಿಯಿಂದ ವೀಕ್ಷಣೆ ಮಾಡ್ತಾ ಇರೋದ್ರಿಂದ ಕುಜನಿಂದ ತೊಂದರೆ ಆಗುತ್ತಾ ಅಂತ ಅಂತ ನೋಡುವಾಗ ಕುಜ ಮಿತ್ರ ರಾಶಿಯಲ್ಲಿ ಇರೋದ್ರಿಂದ ಅಲ್ಲೂ ಸಹ ತೊಂದರೆ ಸಾಧ್ಯತೆಗಳು ಕಡಿಮೆ ಇರ್ತದೆ. ಅಲ್ಲಿ ವಿಪರೀತವಾದಂಥ ಅಯೋಧ್ಯೆಯಲ್ಲಿ ಸೆಕ್ಯೂರಿಟಿ ಇರೋದ್ರಿಂದ, ಹೈ ಸೆಕ್ಯೂರಿಟಿ ಅಲರ್ಟ್ ಇರೋದ್ರಿಂದ ಅಂತಹ ಅಹಿತಕರ ಘಟನೆಗಳು ಯಾವುದು ಆಗಲಿಕ್ಕೆ ಸಾಧ್ಯತೆಗಳು ಇಲ್ಲ. ಅಲ್ಲಿನ ಮುನ್ನೆಚ್ಚರಿಕೆ, ಸೆಕ್ಯೂರಿಟಿ ಅಲರ್ಟ್, ಕೇಂದ್ರದ ಕೆಲವೊಂದು ತಂಡಗಳು ಅಲ್ಲಿ ಇರೋದ್ರಿಂದ ಅಹಿತಕರ ಘಟನೆಗಳು ಆಗುವ ಸಾಧ್ಯತೆಗಳು ತುಂಬ ತುಂಬ ಕಡಿಮೆ ಇದೆ. ವೀಕ್ಷಕರೇ, ಈ ರಾಮ ಪ್ರತಿಷ್ಠಾಪನೆ ದಿವಸ, ಪ್ರಾಣ ಪ್ರತಿಷ್ಠೆಯ ದಿವಸ ನಾವೆಲ್ಲರೂ ಶ್ರೀರಾಮನನ್ನು ಶ್ರದ್ಧಾ ಭಕ್ತಿಯಿಂದ ಆರಾಧನೆ ಮಾಡಿ ರಾಮ ಚರಿತ ಮಾನಸವನ್ನು ಪಾರಾಯಣ ಮಾಡ್ಬೋದು, ರಾಮ ರಕ್ಷಾ ಸ್ತೋತ್ರವನ್ನು ಓದ್ಬೋದು, ಹನುಮಾನ್ ಚಾಲೀಸ್ ಪಾರಾಯಣ ಮಾಡ್ಬೋದು, ಅಥವಾ ನಿಮಗೆ ಇಷ್ಟವಾದಂಥ ಸ್ತೋತ್ರಗಳನ್ನು ಪಾರಾಯಣ ಮಾಡಿ. ಪ್ರತಿ ದೇವಸ್ಥಾನಗಳಲ್ಲೂ ಪೂಜೆ ಇರ್ತತೆ ಹಾಗೂ ಆ ದಿನ ಗೌರ್ಮೆಂಟ್ ಹಾಲಿಡೇ ಸಾಧ್ಯತೆ ಇದೆ. ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಪೂಜೆಗಳಲ್ಲಿ ಪಾಲ್ಗೊಂಡು ಶ್ರೀರಾಮ ದೇವರ ಕೃಪೆಗೆ ಪಾತ್ರರಾಗೋಣ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ನಮಸ್ಕಾರ.